ಹತ್ತರಕಿ ನೂತನ ಗ್ರಾಮ ಪಂಚಾಯತ್ ಕಾರ್ಯಾಲಯ ಉದ್ಘಾಟನೆ ಸಮಾರಂಭ ಬೆಳಗಾವಿ ಜಿಲ್ಲೆಯ ಯಮಖನ ಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹತ್ತರ್ಗಿಯ ನೂತನ ಗ್ರಾಮ ಪಂಚಾಯತ್ ಕಾರ್ಯಾಲಯ ಉದ್ಘಾಟನೆ ಸಮಾರಂಭವನ್ನು ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ನೆರವೇರಿಸಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಮತ್ತು ಸಿಬ್ಬಂದಿಗಳು ಹಾಗೂ ಮರಡಿ ಹಾಗೂ ಹತ್ತರ್ಗಿ ಗ್ರಾಮದ ಗುರು ಹಿರಿಯರು ಹಲವಾರು ಗಣ್ಯರು ಉಪಸ್ಥಿತರಿದ್ದರು ವರದಿ ನೀಲೇಶ್ ಜಗಜಂಪಿ ಹಲೋ ನ್ಯೂಸ್ ಮರಡಿ ಯಾವ ರೀತಿಯಾಗಿ ಹಸಿರು ಉಸಿರಾಗುವುದು ಹಾಗೆ ಗ್ರಾಮದ ಉಸಿರೇ ಗ್ರಾಮ ಪಂಚಾಯತ್ ಸನ್ಮಾನ್ಯ ಸಚಿವರಿಗೆ ತುಂಬು ಮನದ ಧನ್ಯವಾದಗಳು ಈಗ ಪಾವನ ಸನ್ನಿಧಾನವನ್ನು ಕರ್ಣಿಸಿರ್ತಕ್ಕಂಥ ಈ ಒಂದು ಸಮಾರಂಭದ ಡಾಕ್ಟರ್ ಆನಂದ್ ಇಂಥ ಒಂದು ಹೈಟೆಕ್ ಕಟ್ಟಡ ಬೆಳಗಾವಿ ಜಿಲ್ಲೆ ಎಲ್ಲೂ ಕಾಂಗ್ ಕಟ್ಟಡ ಹೆಮ್ಮೆ ಈಗಾಗಲೇ ರವಿ ಅವರು ಹೇಳಿದ್ರು ನಮ್ಮ ಜಿಲ್ಲೆಯಲ್ಲಿ ಸುಂದರ ಕಟ್ಟಡ ಇರಲಿಕ್ಕಿಲ್ಲ ಅದು ಪ್ರಥಮ ಪತ್ರಿಕೆಗೆ ಆಗಿರೋದು ನಮಗೂ ಕೂಡ ಹೆಮ್ಮೆ ಯಾಕಂದ್ರೆ ಇದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇಂತ ಎಲ್ಲ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಆಗಬೇಕಂತ ನಾವು ಬಯಸ್ತಾ ಇದೀವಿ ಇದು ಕಟ್ಟ ಕಟ್ಟಡ ಕಟ್ಟಲಿಕ್ಕೆ ಸುಮಾರು ಅಧ್ಯಕ್ಷರು ಮಾಜಿ ಅಧ್ಯಕ್ಷರು ರವಿ ಅವರು ಅವರು ಇನ್ನುಳಿದ ಅನೇಕ ನಾಯಕರು ತಮ್ಮದೇ ಸ್ವಂತ ಕಟ್ಟಡ ಅಂತ ಇದನ್ನು ಕಟ್ಟೋದ್ರಿಂದ ಈ ರೀತಿ ಇದು ಕಟ್ಟಡ ಆಗಲಿಕ್ಕೆ ಸಾಧ್ಯ ಆಗಿದೆ ಇನ್ನು ಮುಂದೆ ಅಷ್ಟೇ ಅಚ್ಚುಕಟ್ಟಾಗಿ ಕಾರ್ಯವನ್ನು ಕೂಡ ನಿರ್ವಹಿಸಬೇಕಾಗಿದೆ ಕಟ್ಟಡ ಸುಂದರವಾಗಿದೆ ನಮ್ಮ ಆಡಳಿತ ಕೂಡ ಸುಂದರವಾಗಿರಬೇಕು ಸರ್ಕಾರದ ಎಲ್ಲ ಯೋಜನೆಗಳು ಕೂಡ ನಮ್ಮ ಜನರಿಗೆ ಮನೆ ಬಾಗಿಲಿಗೆ ಮೂಡಿಸುವಂಥ ಪ್ರಯತ್ನ ಗ್ರಾಮ ಪಂಚಾಯತ್ ಆಗ್ಬೇಕಂತ ನಾವು ಆಶೆಯನ್ನ ವ್ಯಕ್ತ ಮಾಡ್ತಾ ಇದ್ವಿ ಗುಂಪಿನಲ್ಲಿ ಒಂದೇ ನೇತೃತ್ವದಲ್ಲಿ ಇದೆ ಬಹಳ ಸಂತೋಷದ ಸಂಗತಿ ಯಾಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿರಿ ಜನರ ಪರವಾಗಿ ಇದ್ದೀರಾ ಅನ್ನೋ ಕಾರಣಕ್ಕಾಗಿ ಇವತ್ತು ನಿಮ್ಮನ್ನ ನಾಲ್ಕನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ ಯಾಕೆಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರ ಕೆಲಸ ಅಂದ್ರೆ ಗ್ರಾಮದಲ್ಲಿರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಜನ ನಿಮ್ಮೊಂದಿಗೆ ಖಂಡಿತವಾಗಿ ಇರ್ತಾರೆ ಅನ್ನೋದಕ್ಕೆ ನಮ್ಮ ಹತ್ರ ಗ್ರಾಮ ಪಂಚಾಯಿತಿ ಮತ್ತು ವಿಶೇಷವಾಗಿ ಅದು ಐದು ಗ್ರಾಮಗಳಿದೆ ಒಂದೇ ಕಡೆ ಇಲ್ಲ ಒಂದೇ ಆಗಿದ್ರೆ ಹಿಂಗಾರ ಮ್ಯಾನೇಜ್ ಮಾಡಬಹುದು ಐದು ಮುಖಂಡರು ಐದು ದಿಕ್ಕಿದೆ ಆದ್ರೂ ಕೂಡ ಎಲ್ಲರೂ ಒಂದೇ ಭಾವನೆ ನೀಡೋದ್ರೆ ನೀವು ಹೋಗ್ತಾ ಇದ್ರಿ ಐದು